ಎಲ್ಲರಿಗೂ ನಮಸ್ಕಾರ. ಋಷಿ ಮಾರ್ಕಂಡೇಯರಿಗೂ ಮಹಾಮೃತ್ಯುಂಜಯ ಮಂತ್ರಕ್ಕೂ ಇರುವ ಸಂಬಂಧವೇನು? ಮಹಾಮೃತ್ಯುಂಜಯ ಮಂತ್ರವು ಶಿವನಿಗೆ ಸಮರ್ಪಿತವಾದ ಒಂದು ಅದ್ಭುತವಾದ ಮಂತ್ರವಾಗಿದೆ. ಈ ಮಂತ್ರವನ್ನು ರಚಿಸಿದವರು ಇಂದಿಗೂ ಬದುಕಿಯೇ ಇದ್ದಾರೆ ಎಂದು ಪೌರಾಣಿಕ ಕಥೆಗಳು ಹೇಳುತ್ತದೆ. ಮಹಾಮೃತ್ಯುಂಜಯ ಮಂತ್ರದ ಅರ್ಥವೇನು? ಮಹಾಮೃತ್ಯುಂಜಯ ಮಂತ್ರವನ್ನು ರಚಿಸಿದವರು ಯಾರು? ಹಿಂದೂ ಧರ್ಮದಲ್ಲಿ ಪೂಜೆಗೆ ಕೊಡುವಷ್ಟೇ ಮಹತ್ವವನ್ನು ಮಂತ್ರಗಳಿಗೂ ನೀಡಲಾಗಿದೆ. ಪ್ರತಿಯೊಂದು ದೇವರಿಗೂ ಅವರದ್ದೇ ಆದ ಮಂತ್ರಗಳಿವೆ. ಆಯಾ ದೇವರಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದರಿಂದ ನಾವು ಆ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇಂತಹ ಮಂತ್ರಗಳಲ್ಲಿ ಶಿವನಿಗೆ ಸಮರ್ಪಿತವಾದ ಮಹಾಮೃತ್ಯುಂಜಯ ಮಂತ್ರವೂ ಒಂದಾಗಿದೆ. ಈ ಅದ್ಭುತ ಮಂತ್ರವನ್ನು ವಿಧಿವಿಧಾನಗಳ ಪ್ರಕಾರ ಪಠಿಸುವುದರಿಂದ ಮರಣಕ್ಕೆ ಹತ್ತಿರವಾದ ವ್ಯಕ್ತಿಯೂ ಮರಣದಿಂದ ಪಾರಾಗುತ್ತಾನೆ ಎನ್ನುವ ನಂಬಿಕೆಯಿದೆ. ಈ ಮಂತ್ರದ ಇನ್ನೊಂದು ವಿಶೇಷತೆ ಏನೆಂದರೆ ಇದನ್ನು ಮಹರ್ಷಿ ಮಾರ್ಕಂಡೇಯರು ರಚಿಸಿದ್ದಾರೆ. ಈ ಮಂತ್ರದ ವಿಶೇಷತೆಗಳ ಕುರಿತು ಮಾಹಿತಿ ಹೀಗಿದೆ. mahamrutyunjayamantra. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಮಹಾಮೃತ್ಯುಂಜಯ ಮಂತ್ರದ ಅರ್ಥ: ನಾವು ಮೂರು ಕಣ್ಣುಗಳನ್ನು ಹೊಂದಿರುವ ಶಿವನನ್ನು ಪೂಜಿಸುತ್ತೇವೆ. ಪ್ರತಿ ಉಸಿರಿನಲ್ಲಿಯೂ ಜೀವಶಕ್ತಿಯನ್ನು ತುಂಬುವವನು ಮತ್ತು ಇಡೀ ವಿಶ್ವವನ್ನು ಪೋಷಿಸುವವನು. ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವ ನಿಯಮಗಳಿವು. ಶಿವನ ವಿಗ್ರಹ ಅಥವಾ ಶಿವನ ಫೋಟೋದ ಮುಂದೆ ಕುಳಿತು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದು ಶುಭ. ಈ ಮಂತ್ರವನ್ನು ಅಶುದ್ಧ ಸ್ಥಿತಿಯಲ್ಲಿ ತಪ್ಪಾಗಿಯೂ ಜಪಿಸಬೇಡಿ. ಅಂದರೆ ಸ್ನಾನ ಇತ್ಯಾದಿಗಳನ್ನು ಮಾಡದೆ, ಶುದ್ಧರಾಗದೆ ಮಂತ್ರವನ್ನು ಪಠಿಸಬಾರದು. ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಲು ರುದ್ರಾಕ್ಷಿ ಜಪಮಾಲೆಯನ್ನು ಬಳಸಿ. ನಿಮಗೆ ಅದನ್ನು ನೀವೇ ಜಪಿಸಲು ಸಾಧ್ಯವಾಗದಿದ್ದರೆ ಯಾವುದೇ ಸಮರ್ಥ ಬ್ರಾಹ್ಮಣರ ಸಹಾಯದಿಂದ ಪಠಿಸಬಹುದು. ಮಂತ್ರವನ್ನು ಜಪಿಸುವಾಗ ಇತರ ವಿಷಯಗಳತ್ತ ಗಮನ ಹರಿಸಬೇಡಿ. ಮಂತ್ರವನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವಾಗ ಮುಖವು ಪೂರ್ವ ಅಥವಾ ಉತ್ತರದ ಕಡೆಗೆ ಇದ್ದರೆ ಒಳ್ಳೆಯದು. ಮಹರ್ಷಿ ಮಾರ್ಕಂಡೇಯರು ಯಾರು? ಶಾಸ್ತ್ರಗಳ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಮೃ ಮೃಕಂದ ಎಂಬ ಋಷಿ ಇದ್ದರು. ಆ ಋಷಿಗೆ ಪುತ್ರ ಸಂತಾನ ಭಾಗ್ಯವಿರಲಿಲ್ಲ. ಅವರು ಶಿವನನ್ನು ಸಂತೋಷಪಡಿಸಿ ಪುತ್ರ ಸಂತಾನವನ್ನು ಕರುಣಿಸುವಂತೆ ಬೇಡಿಕೊಂಡರು. ಆಗ ಶಿವನು ನಿನಗೆ ಪುತ್ರ ಸಂತಾನವನ್ನು ಕರುಣಿಸುತ್ತೇನೆ, ಆದರೆ ಆ ಮಗ ಅಲ್ಪಾಯುಷ್ಯನಾಗಿದ್ದು ಕೇವಲ ಹನ್ನೆರಡು ವರ್ಷಗಳ ಕಾಲ ಮಾತ್ರ ಬದುಕುತ್ತಾನೆ ಎಂದು ವರವನ್ನು ನೀಡಿದರು. ಶಿವನ ಆಶೀರ್ವಾದದಿಂದ ಮೃಕಂದ ಋಷಿಯ ಮನೆಯಲ್ಲಿ ಒಂದು ಗಂಡು ಮಗು ಜನಿಸಿತು. ಅದಕ್ಕೆ ಮಾರ್ಕಂಡೇಯ ಎಂದು ಹೆಸರಿಡಲಾಯಿತು. ಋಷಿ ಮಾರ್ಕಂಡೇಯರು ದೊಡ್ಡವನಾದಾಗ ಒಂದು ದಿನ ಮಾರ್ಕಂಡೇಯನ ತಂದೆ ಅವರಿಗೆ ಮರಣದ ಸತ್ಯವನ್ನು ಹೇಳುತ್ತಾರೆ. ಇದಾದ ನಂತರ ಬಾಲಕ ಮಾರ್ಕಂಡೇಯ ಕೂಡ ಶಿವನನ್ನು ಪೂಜಿಸಲು ಪ್ರಾರಂಭಿಸಿದರು. ಮಹಾಮೃತ್ಯುಂಜಯ ಮಂತ್ರವನ್ನು ರಚಿಸಿ ಅದನ್ನು ಪಠಿಸಲು ಪ್ರಾರಂಭಿಸಿದ್ದು ಬಾಲ ಮಾರ್ಕಂಡೇಯರು. ಬಾಲ ಮಾರ್ಕಂಡೇಯನ ಮರಣದ ಸಮಯ ಬಂದಾಗ ಅವರು ತನ್ನನ್ನು ಶಿವಪೂಜೆಯಲ್ಲಿ ತೊಡಗಿಸಿಕೊಂಡರು.
ಯಮರಾಜನು ತನ್ನ ಪ್ರಾಣ ತೆಗೆಯಲು ಕುಣಿಕೆ ಬೀಸಿದಾಗ ತಕ್ಷಣ ಅವರು ಶಿವಲಿಂಗವನ್ನು ಬಿಗಿಯಾಗಿ ತಬ್ಬಿಕೊಂಡರು. ಶಿವನ ಹೆಸರನ್ನು ಜೋರಾಗಿ ಕರೆಯಲು ಪ್ರಾರಂಭಿಸಿದರು. ಆ ಕ್ಷಣದಲ್ಲಿಯೇ ಶಿವನು ಅಲ್ಲಿ ಕಾಣಿಸಿಕೊಂಡು ಯಮರಾಜನನ್ನು ಅಲ್ಲಿಂದ ಹೊರಡುವಂತೆ ಹೇಳಿದರು. ಅವರು ಮಗು ಮಾರ್ಕಂಡೇಯನಿಗೆ ಅಮರತ್ವದ ವರವನ್ನೂ ನೀಡಿದರು. ಈ ರೀತಿಯಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವ ಮೂಲಕ ಬಾಲ ಮಾರ್ಕಂಡೇಯರು ಅಮರನಾದರು. ಮಹರ್ಷಿ ಮಾರ್ಕಂಡೇಯ ಇನ್ನೂ ಜೀವಂತವಾಗಿದ್ದಾರೆ ಎನ್ನುವ ನಂಬಿಕೆಯೂ ಇದೆ. ಮಹರ್ಷಿ ಮಾರ್ಕಂಡೇಯರು ಹೇಗೆ ಮಹಾಮೃತ್ಯುಂಜಯ ಮಂತ್ರವನ್ನು ರಚಿಸಿ ಅಮರತ್ವದ ವರವನ್ನು ಪಡೆದುಕೊಂಡರೋ ಹಾಗೆ ಯಾರು ಈ ಮಂತ್ರಗಳನ್ನು ಪಠಿಸುತ್ತಾರೋ ಅವರು ಸಾವಿನ ಭಯದಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ಮಂತ್ರಕ್ಕೆ ಆರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಇದೆ. ಮಹಾಮೃತ್ಯುಂಜಯ ಮಂತ್ರದ ಮಹತ್ವ ಹಾಗೂ ಮಾರ್ಕಂಡೇಯರಿಗೂ ಇರುವ ಸಂಬಂಧವನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.